ನೀವು ಹೆಜ್ಜೆ ಮೇಲೆ ಹೆಜ್ಜೆ ಆಗ್ತೀವಿ, ನಿಮ್ಗೇನು ಹೂವ ತಿನ್ರೋದ?
ಸರ್.
ಹಾ ಆಯ್ತು, ಹಿಂಗಾದ್ರೆ ತೋಳ್ಪಟ್ನ.
ಇದ್ದವರಿಗೆಲ್ಲ ನೀವು ನೌಕರಿ ಕೊಟ್ಟು ಸತ್ತರೆ ಮತ್ತೆ ನಾವುದು
ಸರ್ ನಿಮ್ಗೊಂದು ಮಾತು ಹೇಳ್ತೀನಲ್ಲ, ಈ ಕೆಂಪನ್ನು ತುಂಬಾ ಸ್ಟ್ರಾಂಗ್ ಇದೆ ಸರ್.
ಎಂತದು?
ಅದು ಗೊತ್ತಿಲ್ಲ, ಅದು ಹತ್ತರ
ಕೈ ಸರ್ ಜಗ್ಗಿ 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 ನೋಡಿ ಸರ್, ಕೆಂಪಗಾಗಿ ಬಿಟ್ಟಿದೆ.
ನೋಡಿದ್ಯಾ?
ಜಗ್ಗಿ ಜಗ್ಗಿ ಕೆಂಪಾಯ್ತು. ಕೆಂಪಾಗೋಕ್ಕಿಂತ ಮೊದಲು ಹನಿ ಎಣ್ಣೆ ಬಿಟ್ಕೊಂಬೇಕಾಗಿಲ್ಲ.
ಕೈ ಸರ್ ಕೆಂಪಾಗಿ, ಕೈ ಏನ್ ಕೆಂಪಾಗಿಬಿಟ್ಟಿದೆ ಸರ್.
ಹಾ, ನಾ ಹೇಳೋದಕ್ಕೆ ಹೀಗೆಯಾ?
ಕೈ ಕೊಡದೆ ಮುಂದೆ ಅಡಿಲ್ಲ, ಜೀವ ಕೊಡ ಮತ್ತೆ ಕೆಂಪ ಗೊತ್ತಿತ್ತು.
ನೋಡಿ ಸರ್, ಕೂತ್ ಬರೀ ತೆಗೆದ್ಬಿಟ್ಟ ಕೈ
ಅದ ಹಂಗೆ ತೂತಾಗುದೆಯಾ?
ಮೆದು ಚರ್ಮ
ಓ
ಕೂತ್ ತೆಗೆದ್ಬಿಟ್ಟ ಸರ್.
ಅದೇ ಚಲೋ, ಭಾಳ ಚಲೋನೇ ಐತಿ, ಭಾಳ ಬೀಗ್ತಿ ಇದೆ.
ದೊಡ್ಡ ತೂತಾಗ್ಲಿಲ್ಲ, ಮತ್ತೊಂದು ದೊಡ್ಡದು ಬಿಟ್ಟು ಅದು ಮತ್ತೆ ದೊಡ್ಡ ತೂತಾಗೋತಿತ್ತು ಅದು.
ಸರ್ ಇವನ್ ಲುಕ್ ಸರಿ ಇಲ್ಲ ಸರ್.
ಹಾ,
ನೋಡಿ ಸರ್, ಅವನ್ ಲುಕ್ ಹೇಗಿದೆ, ಅದೇ ನೋಡ್ತಾ ಇರೋದು.
ಯಾವ ಲುಕ್ಕು? ಒಂಥರ ಕಾಮದ ಲುಕ್ ಕಣಂಗಂತ.
ನಿನ್ ಬಾಯ ಮಣ್ಣ ಸರ್. ಇವನ್ ಲುಕ್ಕು ನನ್ನ ಎದೆಗೆ ಬಾಂಬ್ ಹಾಕ್ತಂಗಿದೆ.
ಎದೆಗೆ ಬಾಂಬ್ ಇಲ್ಲಿಂದ ಬರ್ಬೇಕು ಬಾಂಬು, ಎದೆ ಹೊಟ್ಟೆ ಬಾಂಬ್ ಕಾಣಿಸ್ತಲ್ಲ ನೀನು.
ಇಲ್ಲ, ನಿನ್ ಹಿಂದೆ ಬರ್ತಲ್ಲ ಅದಕ್ಕೆ.
ಅದೇ ಬಾಂಬ್, ಅದು ಬಾಂಬ್ ಅಲ್ಲ ಅದು.
ಮತ್ತೇನು
ನಿಂಗೆ ಗೊತ್ತಿಲ್ಲ ಹೇಳ್ಕೊಂಡೆ.
ನಿಮ್ದು ಜೋರು ಶುರು ಆಗಿದಲ್ಲ ಜಟಪಟಿ ನಿಮ್ದು.
ಏನ್ ಸರ್, ಏನ್ ಸರ್? ಇಲ್ಲ ಸರ್, ಇವನ್ ಲುಕ್ ಸರಿ ಇಲ್ಲ ಸರ್, ಬರೀ ನನ್ನೇ ನೋಡ್ತಾನೆ ಸರ್ ಇವನ.
ಅವ್ನು ಲುಕ್ಕಲ್ಲ, ಇದ್ದದ್ದು ಯಾವುದು ಸರಿ ಇಲ್ಲ.
ಯಾರ್ದು
ನಿಮ್ಮ ಹತ್ರ ಹೋಗ್ಬಿಡ, ಸೆಪ್ಟಿಕ್ ಆಗೋಗುದು ನಿಂಗೆ.
ಸೆಪ್ಟಿಕ್ ಮಾಡಿ ಪ್ರಶ್ನೆ ಕಳೆದಂತ
ಸೆಪ್ಸಿ ಸರ್, ಸೆಪ್ಟಿಕ್.
ಸೆಪ್ಟಿಕ್ ನಾ ಕಲ್ತಿರೋ ಕಮ್ಮಿ ಆಗಿದ್ದು.
ಹಾ ಸರ್, ಹಾ ಸರ್, ಈ ಎರಡು ಮಂಗಗಳ ಜೊತೆಯಲ್ಲಿ ನಾನ್ ಸಿಕ್ಕಿದ್ದೀನಿ.
ಹಾ,
ಅದೊಂದು ದೊಡ್ಡ ಕೋತಿ, ಇದೊಂದು ದೊಡ್ಡ ಕೋತಿ.
ಎರಡು ಮಂಗ.
ಏ ನಾನು ಅಂದಿಲ್ಲ ಸರ್.
ಮಂಗ ಏನ್ ಮಾಡ್ತೀವೋ ಹತ್ತುತ್ತೀವೋ ಗೊತ್ತೈತ್ ನಿಂಗೆ?
ಏಕ
ಹಾ, ಏನಂದ್ರೆ
ಒಂದು ಮಂಗ ಹತ್ತಿದು, ಒಂದು ಮಂಗ ಇಳಿಸ್ತಿದ್ದು, ಗೊತ್ತಿಲ್ಲ ನಿಂಗೆ?
ಏನ
ಗೊಂಡ.
ಏನ್ ಕೊಂಡ?
ನಮಗ್ ಒಂದು ಬಣ್ಣ ಸಾಕು ಹೋದ್ರೆ ಏಕಾದ್ರೆ ನಮ್ಗೆ ಎರಡು ಬಣ್ಣ ಸಿಕ್ಬಿಟ್ಟು ನಮ್ಗೆ.
ಒಂದ್ ಹೇಳ, ನಿಮ್ ಭಾಷೆ ನನಗೆ ಚಂದಾಗಿ ಅರ್ಥ ಆಗಲ್ಲ. ಅರ್ಥ ಆಗ್ತಿದ್ರ ಹೇಳ್ತಿದ್ದೆ ನಿಮ್ಗ.
ಹಾ, ಅವಾಗ ಅರ್ಥ ಆಗೋಕೆ ಹೆಂಗ್ ಹೇಳ್ತೇವೆ ಗೊತ್ತಲ್ಲ?
ಅವಾಗ ಒಂದ್ಸಲ ಹೇಳ್ಕೊಂಡು ಹೋಗಿ, ಅವಾಗ ಒಂದ್ಸಲ ನಾನು ಹೇಳಿ ಸಮಾನ ಗೊತ್ತಿಲ್ಲ ಅವಾಗ.
ಸರ್ ನಿಮ್ಗೊಂದು ಮಾತು ಹೇಳ ಸರ್,
ಒಂದ್ ಮಾತಂತ ಕೇಳಿದ್ರೆ ಸಾವಿರ ಹೇಳು.
ನಾನು ನಿಮ್ಮನ್ನ ಬಿಟ್ಟು ಯಾರನ್ನೂ ನೋಡಲ್ಲ ಸರ್. ನೀವು ಹೇಳಿದ್ರಲ್ಲ ಪ್ರಮೋಷನ್ ಕೊಡಿಸ್ತೀನಿ, ನಾನು ಮದುವೆ ಆಗ್ತೀನಿ ಅಂತ ಹೇಳಿದ್ರಲ್ಲ ಸರ್. ಇವಾಗ ನೋಡ್ರೆ ಅವನಿಗೆ ನನಗೆ ಏನೇನೋ ಮಾತಾಡ್ತೀರ
ಮತ್ತೆ ಕೆಂಪ ಮಾಡ್ದ ಕಪ್ಪ ಮಾಡ್ದ ಅಂತ ಬುದ್ಧಿ
ಅವಂತೂ ಪ್ರಮೋಷನ್ ಕೊಡುದಿಲ್ಲ ಈಚೆ ಬಾ.
ಹೆಂಗ್ ಮಾಡ್ತಾನೆ ಸರ್ ಅವನು?
ಬಿಡ್ತೆ ಅಲ್ಲ?
ಬೇಡ ಸರ್, ಇವನು ಇಲ್ಲಿ ಇಟ್ಕೊಂಡ್ರೆ ಸ್ಟೇಷನ್ ಅಲ್ಲಿ ನಂಗೆ ತುಂಬಾ ಕಷ್ಟ ಕೊಡ್ತಾನೆ. ಇವನು ಒದ್ದು ಹೊರಗೆ ಹಾಕ್ಬಿಡಿ ಸರ್.
ಹಂಗ ಹಿಂಡ್ಲಕಾಯಿ ಜಲಿ ಹಾಕುವ ಆ ಸಾಧ್ಯ ಬರುದಿಲ್ಲ.
ಅದ್ ಹೇಳೋದು ಹಾಕಂತ ಹಾಕಂತಾರೆ ತೆಗಬೇಕಾಗುದು ನಿಮ್ ಕೂಡ. ಅದೇ ಕೀಲಿ ಕೀಲಿ
ಅದಕ್ಕೆ ಹೇಳಿದೆ ನಾ ಫಸ್ಟ್ ಬರ್ಬೇಕಾದ್ರೆ ಹನಿ ಎಣ್ಣೆ ಬಿಟ್ಕೊಬೇಕಾಗಿತ್ತು.
ನೋಡಿ, ಎಣ್ಣೆ ಬಿಟ್ಕೊಂಡು ಸಾಯ್ಬೇಕು ನೀವು. ಎಲ್ಲ ಕೆಲಸ ಕೊಡ್ತಾರೆ ನಿಮ್ಗೆ, ಎಣ್ಣೆ ಬಿಡುದು ಕೆಲಸ ಕೊಡುದಿಲ್ಲ.
ಸರ್ ಏನ್ ಸರ್ ನಿಮ್ ಬೇಡಿ ಜಂಗ್ ಹತ್ಬಿಟ್ಟಿದೆ, ಹೊಸ ಬೇಡಿ ಇಟ್ಕೊಳ್ಳಿ ಸರ್.
ನೀನು ಕಪ್ಪು ಗಣಿಕಿವೆ, ನೀನು ಪೊಲೀಸ್ ಸ್ಟೇಷನ್ದಲ್ಲಿ ಇದ್ದಲ್ಲ, ನಮ್ದದು ನಿಮ್ದಲ್ಲ, ಹಿಂಗೆ ಹೇಳು.
ಸರ್ ದೊಡ್ಡ ಸರ್ ನೀವಲ್ಲ ಸರ್. Yes sir.
ಹಾ,
ಸಾಕು, ಹಿಂದಾಗಿ ಸರ್, ಹೆಂಡಿಗೆ ಬಿದ್ದೋಗುದು.
ಇದು ಈಗ ಎಂಟು ಬಿದ್ದು ಹೋಗುದಂದೆ.
ಹಂಗಂದವ ಗಂಟೆ ಬಿದ್ದು ನೀವು ಹೊತ್ಕೋಬೇಕಾಗುದು.
ಎಸ್
ಆಯ್ತು, ನಿಂದೆ ಕೆಂಪ.
ಹಾಗೆ ನಿಂದ ಕೆಂಪ.
ನಂದಲ್ಲ, ನಿನ್ ಕೆಂಪು ಬಂದದ್ದು. ನಮ್ಗೆ ಗೊತ್ತಿದ್ದು ನಂದು ಕಪ್ಪು ಅವಂದು ಕಪ್ಪು ಅಂದ್ಕೊಂಡ್ರೆ ನಿಂದೆ ಕೆಂಪು ಅನ್ಕೋತ ಎಲ್ಲರಿಗೂ. ನೀವು ಹಾಳ ಹೋರಪ್ಪ ಅದಕ್ಕೆ
ಸರ್ದು ಬೇಡಿ ಜಂಗತ್ ಬಿಟ್ಟಿದೆ, ಹೆಂಗ್ ತಿರುಗಿ.
ಹಂಗೆಲ್ಲ ತೆಗುದಿಲ್ಲ ಅದು.
ಮತ್ತೆ ತಿರುಗಿ ಮತ್ತೆ ಅಂಗಡಿ ಹೋಗುದು ಅದು ಆಗಿಲ್ಲ.
ಇದು ನಾಳೆ ವೆಲ್ಡಿಂಗ್ ಶಾಪ್ ತಗೋ.
ಇದೇನು ಒಟ್ಟು ಹೇಗೆ ಬತ್ತಿ ಬಿದ್ಯಲ್ಲ ನಿಮ್ದು? ಕೀಲಿ ಕೀಲಿ
ಅದು ಸ್ವಲ್ಪ ಗ್ರೀಸ್ ಹಾಕಲು ಹೆಚ್ಚು ಕಡಿಮೆ ಆಗಿದೆಯಲ್ಲ,
ನೀವು ಬರೀ ಬೇರೆ ಕಡೆ ಹಾಕಿ ನಿಮ್ಗೆ ಸಾಯ್ತಾರೆ, ನೀವು ಕಿವಿ ಹಾಕಿ ಸಾಯ್ಬೇಕು ಒಂಚೂರು. ಹಾ, ಬಂತ್ ಬಂತ್ ಬಂತು ನೋಡಿ.
ಹಾ, ಬಂದ್ಬಿಡ್ತು ಬಂದ್ಬಿಡ್ತು.
ಕಲ್ತ್ಕ ಕಲ್ತ್ಕಡೆ ಹೆಂಗ ಅನ್ಕಂಡೆ.
ಇದು ಹೆಂಗ್ ತೆಗೆದು ನಂಗೆ ಗೊತ್ತಿಲ್ಲ ಮಾಡಿದ್ಯಾ?
ಹಾ
ಬರೀ ತೆಗೆದಟ್ಟೆಲ್ಲ ಹಾಕೋದು ಕಲಿಬೇಕು ಕೀಲಿ.
ಹಾ
ಹಾಕು ತೆಗೆದು ಬರುದಿಲ್ಲ ನಿಂಗೆ. ನಿಂಗೆ ಜಾಬ್ ಕೊಡೋರು ಯಾರು?
Yes sir.
ಮತ್ತೆ ಕಾಲಿಗೆ ಸಾಯ್ಬೇಡ್ರಿ ಮೇಡಮ್. ನೀವು ಬರೀ ನೆಗದು ನೆಗದು ಅವ್ನು ಹಂಗೆ ಮಾಡ್ತೀವ್ರಿ.
ಹೌದಲ್ಲ?
ಸರ್ ಸರ್, ನನ್ನ ಕೆಲಸದಿಂದ ಏನು ತೆಗೆದು ಹಾಕಬೇಡಿ ಸರ್. ನಿಮ್ ಜಂಗ್ ಹತ್ತಿದ ಬೇಡಿನ ಸರಿಯಾಗಿ ಮಾಡಿಸ್ಕೊಂಬರ್ತೀನಿ ಸರ್ ನಾಳೆ.
ಸರಿ ಅದ ಸರಿ ಮಾಡ್ಕೊಬತ್ತೇನು.
ಹಾ, ಸರಿ ಮಾಡಿಸ್ಕೊಂಬರ್ತೀನಿ ಸರ್.
ಆಯ್ತು ಆಯ್ತು ಆಯ್ತು, ಸರಿ ಮಾಡ್ಕೊ ಬರು, ಭಾಳ ಚಲೋ ಇದೆ.
ಹಾ ಸರ್. ಸರ್, ಇವನು ಹೊರಗೆ ಹಾಕ್ಬಿಡಿ ಸರ್, ಇವನು ಕೆಡ್ದಾಗ ನೋಡ್ತಾನೆ.
ಸಿಸಿ ಎದಿ ಎದಿ ಕಿತ್ಕ ಮಾತಾಡ್ಬೇಡಿ ನೀವು.
ಏ 420 ಗೆಟ್ ಲಾಸ್, ಹೋಗೋ
ಓ ಎಂತ ಕೆಟ್ಲಷ್ಟು ಅಲ್ಲೋರ ಇಲ್ಲಿ ಯಾರನ್ನ ಕೊಡವ
ಯಾರು ಕೊಡವ?
ಸರ್. ಕಳಿಸಿ ಸರ್ ಅವನ.
ಎಲ್ಲಿ ಕಳಿಸೋದು? ಹಿಡ್ಕೊ ಬಂದ್ರೆ ನೀನು, ನಾ ಕಳಿಸ್ಬೇಕು
ಏಯ್
ಹೇಳಿ ಸಾಹೇಬ್ರು ಹೇಳಿ ಸರಿ ಇತ್ತು. ಅವ್ರು ಯಾಕೆ PhD ಮಾಡ್ತದ್ದು?
ಹೋಗೋ.
ಹಂಗಾರೆ ಹೋಗುದಿಲ್ಲ. ಇದೇನು ಹಿಂಗೆ ಮಾಡ್ಕೊಂಡು ಹೂ ಸುಟ್ಟಂಗೆ ಹಿಂಗೆ ಮಾಡೋದು ನೋಡು.
ಬಂಗಾರ ವಿಚಾರಣೆ ಮಾಡಿದ್ರೆ ಎಂತ ಉಂಟು ಬರ್ತೈತೆ.
ಹೇಳಿದೆ ಹಿಂಗೆಲ್ಲ ಮಾಡ್ಬೇಡ ನಮ್ಗೆಲ್ಲ.
ಹೋಗೋ.
ಮುತ್ತೆಲ್ಲ ಕೊಟ್ಟು ಸರ್ ನೀವು ಸುಮ್ಮನೆ ಸರ್ ಮುಂದೆಲ್ಲ ಇದೇನು ಇದಕ್ಕೆ ಬಂದಂಗೆ ಮಾಡ್ತಿದ್ದೀರಿ ಇದು?
ಅಲ್ಲ, ನಾನು ಪೊಲೀಸ್ CPI, ನನ್ನ ಜೊತೆ ಇರ್ಬೇಕಾದ್ ನೀನು ಹೋಗಿ ಹೋಗಿ ಕಳ್ಳನ ಜೊತೆ ನೀನು ಕಾಮಿಡಿ ಮಾಡ್ತಿದ್ದಲ್ಲ.
ನಿಮ್ಮದು ಮಾತು ಹೆರತ್ತಿಗೆ ಹಾಕಿದ್ರೆ ಬಂದುಕೋ.
ಹಾ,
ಇಲ್ಲ ಸರ್, ಏನಿಲ್ಲ ಸರ್, ಶೂಟ್ ಮಾಡಿ ಸರ್ ಅವನು.
ಏನು ಶೂಟ್ ಮಾಡೋದು? ಎಲ್ಲಿ ಮಾಡೋದು?
ಶೂಟ್ ಮಾಡಿ ಸರ್, ಎಲ್ಲಿಗಾದ್ರೂ ಮಾಡಿ ಸರ್.
ತಡೀರಿ ತಡೀರಿ, ಗುಂಡೆ ಬಸ್ ಮಾಡ್ಕೊಳ್ಳಿ ಸರ್.
ಇದೆಲ್ಲ ಬೋಟ್ ಹಾಕುದು? ಹಾ, ಇದೆ.
ಇದೇನು ಸರ್ ಇದ ಗಣಪತಿ ಹಬ್ಬಕ್ಕೆ ಕೇಪುಡು ಪಿತ್ತೂರು ತಗ ಬಂದ್ರಿ?
ಏಯ್,
ಹಾ, ಅವನಿಗೆ ಹಾಕ್ರಿ ಸರ್.
ನಂದು ಇಲ್ಲಿ ಗುರಿಯಲ್ಲಿದು ಎಲ್ಲಿದ?
ಗುರಿ ಬಾನಕ್ಕಿದ್ದು
ಹಾ, ಅರೆಸ್ಟ್ ಮಗನ.
ಅರೆಸ್ಟ್ ಮಾಡ್ಕೊಂಡೆ ಬನ್ನಿ ಸರ್, ಮತ್ತೆ ಅರೆಸ್ಟ್ ಮಾಡೋದು.
ಹಂಗಲ್ಲ ಅದು, ನನ್ನ ಬಾಯಲ್ಲಿ ಒಂದ್ಸಲ ಹೇಳ್ಬೇಕಾಗ್ತದೆ.
ಆಯ್ತು,
ಬಾಳ್ ಹೋಗ್ಬೇಡ, ಹಿಂದಿದ್ದವ್ರು ಸರಿ ಇಲ್ಲ,
ಗುಂಡೆ ಘನ ಇದ್ದರೆ ಯಾರು ಇಲ್ಲ, ಒಟ್ಟು ಬರೀಕಿದ್ದಾರೆ ಏನು ತ್ರಾಸ ಆಗಂಗಿಲ್ಲ.
ಅದು ಹಿಂಗೆ ತ್ರಾಸ ಆಗಂಗಿಲ್ಲ. ನಾಳೆ ಗೊತ್ತಾಗೋದು ಬೆಂಕಿ ಬರ್ಬೇಕಾಗ್ತದೆ.
ಬೆಂಕಿ ಬರುವುದಿಲ್ಲ ಹಂಗಾರೆ, ಬೆಂಕಿ ಬರುವುದಿಲ್ಲ. ಯಾಕೆ ಸೈಡ್ ಇತ್ತಲ್ಲ ಬೆಂಕಿ.
ಸರ್ ಶೂಟ್ ಮಾಡಿ ಸರ್ ಅವನ್ನ.
ಏನು ಶೂಟ್ ಮಾಡೋದೇನು?
ಇದಕ್ಕೆ ಮತ್ತೆ ಏನು ಹೇಳ್ಕೊಡ್ತಾ ಇಲ್ಲ ನಂಗೆ ಬಂದು
ಬಿಸಾಕ್ಬಿಡಿ ಬಿಸಾಕ್ಬಿಡಿ ಸರ್
ಅದಕ್ಕೆ
ಬಂದ್ಬಿಡ್ತೇನೆ.
ಅವನ್ನ.
ಏನ ಮಂಗನ್ ಮಾಡಿ ಕೈಯಲ್ಲಿ ತಗೊಂಡೆಲ್ಲ ಶೂಟ್ ಮಾಡೋದು, ಅದಕ್ಕೆ ಪರ್ಮಿಷನ್ ಬೇಕಾಗ್ತದೆ. ನೀ ಎಷ್ಟು ಕಲ್ತು ಬಂದಿದೆ?
ಅವ್ರಿಗೇನು ಗೊತ್ತಿಲ್ಲ, ಅವ್ರಿಗೇನು ಅವ್ರಿಗೆ ಸರ್ ಏನು ಗೊತ್ತಿಲ್ಲ ಸರ್.
ಎಷ್ಟು ಕಲ್ತು ಬಂದಿದೆ?
ಮನೆ ಕೊಡ ಕಪ್ಪು ಹೇಳ್ದಂಗೆ ಮಾಡ್ರಿ ಅವರು ಒಂದ್ ಕ್ಲಾಸ್ ಹಾಕೊಂಡಂಗೆ.
ಹಾ, ಅದೇ ಹುಬ್ಳಿ ಬಗ್ಗಿಗೆ 8ನೇ ನಪಾಸಾಗುದು, ಹೆರ್ಕೊಂಡು 10ನೇ ಕಟ್ಕೊಂಬುದು, 80% ಮಾಡ್ಕೊಂಬುದು.
ಇದು ಬಂದೂಕು.
ಇಲ್ಲಿ ನಮ್ದೆಲ್ಲ ಕ್ಷೇತ್ರದಿಂದ ನಾವು ಹೆಚ್ಚಿದವರು, ಆದ್ರೆ ನಮ್ಗೆ ಜಾಬ್ ಸಿಗುದಿಲ್ಲ. ಏನಕ್ಕೆ? ನೀವು ಅಲ್ಲಿ ಹೇಳಿದ ಮೇಲೆ ಕೆಲಸ ಮಾಡ್ತಾರೆ ಅದಕ್ಕೆ.
ನಾನು ಸ್ವಲ್ಪ ಪರ್ಸನಾಲಿಟಿ ಅದೇನು ಸರ್, ನಿಮ್ದು ಏನು ಗಟ್ಟಿ ಐತೆ ಅಂತ ಹೇಳಿ ನಿಮ್ಗೆ ಈ ನಮ್ನಿ ನೌಕರಿ ಕೊಟ್ಟಾರ ಸರ್.
ಹಲೋ ಹಲೋ
ಎಲ್ಲ ಮುಂಬರ್ತಾ ಇದೆ ನಿಮ್ದು.
ನೀನ್ ಗಟ್ಟಿರ್ಬೇಕಾ?
ಹಲೋ, ಗಟ್ಟಿದಾಗ ಯಾವುದು ಹೆರ್ಕೊಂಬುದಿಲ್ಲ, ಎಲ್ಲ ಒಳಗಿರ್ತದೆ, ಗಟ್ಟಿರೋದಿಲ್ಲ.
ಓಯ್,
ಪೊಲೀಸ್ ನೌಕರಿ ಅವ್ರಿಗೆ ನಿಮ್ದು ಒಳಗಿರೋದು ನೋಡಿ ಕೊಡಂಗಿಲ್ಲ, ಮ್ಯಾಲ ಇರೋದು ನೋಡಿ ಕೊಡ್ತಾರ.
ಅದು ನಿಮ್ಮ ನೋಡ್ಕೊಂಡು ಕೊಡೋದು, ನಮ್ದಲ್ಲ. ನಮ್ಮ ನೋಡ್ಕೊಂಡು ಯಾವುದು ಕೊಡೋದು, ನಿಮ್ಮ ನೋಡ್ಕೊಂಡೆ ಕೊಡ್ತಾರೆ ಜನ ಪೊಲೀಸ್ ನೌಕರೆಲ್ಲ.
ನೋಡ್ಕೊಂಡ್ ಬರ್ತಾರ. ಏನ್ ಸರ್?
ಏನಂದ?
ಏನಿಲ್ಲ ಸರ್.
ಹೇಳ್ರಿ ಹೇಳ್ರಿ ಕೇಳ್ತ ಹೇಳ್ರಿ. ಮತ್ತೆ ಅವಂದು ಒಳಗೆ
ಮೊಣಕಲ್ಲಿ ಮೀನ್ ಇಟ್ಟಂಗಿದ್ರೇನು ಸರ್? ಒಟ್ಟಿಗೆ ಏನ್ ತಿಂತೀರಿ ಸರ್ ನೀವು? ಮೊಣಕಲ್ ಮೀನು
ಹೊಟ್ಟಿಗೆ ನಾ ಗಂಜಿ ತಿಂತೆ, ನೀನ್ ತಿಂತೆ?
ಅನ್ನ ಸಾಂಬಾರ್.
ಅನ್ನ ಸಾಂಬಾರು, ಅನ್ನ ಸಾಂಬಾರು ತಿಂದೆ ಈ ನಮ್ಗೆ ದೊಡ್ಡ ನೀನು ಅಡಿಲ್ಲ, ಮುಂದೆ ಬಾಳಾಗುದಿಲ್ಲ ನೀನು.
ಯಾಸ್ ಸರ್.
ಸುಮಾರು ಸಲ ಆಯ್ತು ಎಂತ ಆಯ್ತಲ್ಲ?
ನೀನು ಶೂದ ದಾರ ಮಾಡಿ ಪಿಟ್ಟ ಕಟ್ಟಬೇಕಾ? ನೀವು ಹಿಂಗನೆ ಗತಿ ಅವನು ತಲೆ ಮೇಲೆ ಬಿದ್ದೋಗುದು.
ಇದಕ್ಕೆ ದಾರ ಇಲ್ಲ
ಈಗ ದಾರಿ ಇದೆ ಸತ್ತ ಪೊಲೀಸ್. ನೀನು ವಾಕಿಂಗ್ ಮಾಡಿ ಹೋಗೋತಿ, ಹಾಕಿ ಶೂ ಹಾಕ ಬರೋದು, ನೀನು ಪಾಠ ಮಾಡೋದು.
ಅದಕ್ಕೆ ಬೂಟಿಗೆ ದಾರ ಇಲ್ಲ, ಇದು ನಕ್ಕೊಂಬ ಹೋದ್ರೆ ಹೆಲ್ಮೆಟ್ ಬಾರನೂ ಇಲ್ಲ.
ಸರ್. ಎಲ್ಲ ಬೇಡ ಸರ್, ಅವನೇ ನನಗೆ ಲೈನ್ ಹಾಕ್ತಾ ಇದ್ದಾನೆ ಸರ್, ಅರ್ಥ ಮಾಡ್ಕೊಳ್ಳಿ.
ನಿಮಗೆ ಲೈನ್ ಹಾಕಾಗುದಿಲ್ಲ, ನಿಮ್ಗೆ ಸೊಂಟ ದೊಡ್ಡ ಬಿಸ್ತಾಗ ಪಟ್ಟಿ ನೋಡಬೇಕು.
ಕಳಿಸ್ಬಿಡಿ ಸರ್ ಅವನ್ನ.
ಕಳ್ಸ್ಕೊಂಬುದಮ್ಮ.
ಹಾ
ಹಾ, ತಗೊಂಡು ಅಲ್ಲ ಹೊಡಿತೆ.
ಎಂತಮ್ಮ ಅವ್ರು ಅವಾಗ ನೀವು ಬಾಯಿ ಸಾಕ ನೋಡ್ತೀವಿ, ಇದೇ ಅವಾಗ ಬೇರೆ ಸಾಕ ಬರುದು. ಕ್ರಿಕೆಟ್ ನೋಡಿ ಬೆದರ್ ಬಂದೋಗಿತ್ತು ಅವರಿಗೆ.
ಸರ್, ನಾ ಹೆಂಗಾರ ಮಾಡಿ ಕಸ್ಕೊಂತೀನಿ. ಆ ಪಿಸ್ತೂಲ್ ಕಸ್ಕೊ, ಗುಂಡಾರ್ಸಕ್ ಹೋಗೋಣ.
ಹಾ, ದೊಣ್ಣೆ ಸಮ ಹಾಕೊಂಡು ಮಾತಾಡಿ ನೋಡು.
ನೀನು
ಏನು ಏನು ಮಾಡ್ತೀರಿ?
ಅವು ಬಿಡ್ತಾನೆ, ಅವನ್ ಕಸ್ಕೋ.
ಅವ್ರಿಗೆ ಗೊತ್ತಿರಲ್ಲರುವ
ನೀನ ಮೊಕ್ಕದ ಮುಂದೆ ಎಂತ ಹೋಗಿದೆ?
ನಿಂಗೆ
ಓಯ್,
ಇಲ್ಲ.
ಗೊತ್ತಿಲ್ಲ
ನೀನು ಅವನು ಮೊಕ್ಕದ ಮುಂದೆ ಬಿಡಿ ಕತ್ತಿಗೆ ಹೋಗಿದೆ.
ಸರ್, ಗಟ್ಟಿಗೆ ಹಿಡ್ಕೊಳ್ಳಿ ಸರ್.
ಅದು ಆವಾಗಿಂದ ಗಟ್ಟಿ ಇಟ್ಕೊಂಡಿದ್ರು ಅವರು.
ನಂದು ಯಾವತ್ತೂ ನಿಂಗೆ.
ಅದಾಗ ಇಲ್ಲೇ ಕಸ್ಕೊಂತಿ ಬಾಯ್.
ಕಸ್ಕ ಅಂದ್ರೆ ಕಸ್ಕ ಅಂದ್ರೆ ಏನ್ ಕಸ್ಕೊಂಬುದು?
ಅಯ್ಯೋ ಕಾಯ ಕಸ್ಕ ಅಂದ್ರೆ ನಾನು ನಿಂಗೆ ಕೊಡ್ತೀನಿಲ್ಲ, ನೀನೇ ಕೈ ಹಾಕೊಂಡು ಸ್ವಲ್ಪ.
ಬೇಡ, ಅಲ್ಲಿ ಪಿಸ್ತೂಲ್ ನಿಮ್ಮ ತರ ಎರಡು ಪಿಸ್ತೂಲ್ ಸಿಕ್ಕುದು ಬೇಡ ಅಂತ ಹೇಳ್ತಾರೆ ನಿಮಗೆ.
ನೀ ಮಾತ್ರ ದೂರೇ ನಿಲ್ಲು, ದೂರೇ ನಿಲ್ಲು ನೀನು. ಅವ್ನು ಬೇಕಂದೇ ಮಾಡಿ ಸಾಯ್ತೀಯ.
ಸರ್, ಅವನು ಶೂಟ್ ಮಾಡಕ್ ಬರ್ತಿದ್ದಾನೆ ಸರ್, ಹೆಂಗಾದ್ರೂ ಮಾಡಿ ಕಸ್ಕೊಳ್ಳಿ ಸರ್ ಅದನ್ನ.
ಪೊಲೀಸ್ ಹಣೆ ಬರ್ಲೇ ಇತ್ತು. ನಮ್ಮದೊಂದು ಹೇಳಿದ್ ಕಾಣ್ತದೆ.
ಹಾರ್ಸ್ಕೋ ಮೊಕ್ಕದ ಮನೆ ಹಾರ್ಸ್ಕೋ, ಮೊಕ್ಕದ ಮನೆ ಹಾರ್ಸ್ಕೋ.
ಕೆಳಗಿಂದ ಮೇಲ್ ತಗ ಬರ್ಲೆ.
ಮ್ಯಾಲಿತ್ತಾಗ ಸಾಯ.
ಓಯ್, ನಾನು ಈ ಗುಂಡ ಹಾಕ್ಸಿದ್ರು ಸಾಯಲ್ಲ.
ಓಯ್, ಹಾ ನೀನು ಯಾಕೆ?
ಈ ಡಮ್ಮಿ.
ಸರ್, ಹೆಂಗಾರ ಮಾಡಿ ಆ ಪಿಸ್ತೂಲಿಂದ ನೀವು ಕಸ್ಕೋಬೇಕು ಸರ್.
ನಾವು ಕಸ್ಕೊಂಬುದಿಲ್ಲ, ಡಮ್ಮಿ ಹೇಳಿ ಮುಗ್ದಲ್ಲ, ಅದು ಹೊಟ್ಟು ಮುಡ್ದು ಹೋಯ್ತದು.
ಇಲ್ಲ ಸರ್,
ಈಗ ಮತ್ತೆ ಕಸ್ಕೊಂಬದಲ್ಲಿ
ಏನ್
ಸುಮ್ಮನೆ ಹೇಳ್ದೆ ಸರ್ ಅವನಿಗೆ,
ಏನು ಸರಿ ನೀವು?
ಏ ಅದು ಬೇಡ.
ಅವ್ನು ಕೊಡ್ಲಿ ಅಂತ ಡಮ್ಮಿ ಅಂತ ಹೇಳ್ದೆ ಸರ್, ಅದು ಒರಿಜಿನಲ್ಲೇ. ಹೆಂಗ್ ಮಾಡಿ ಸರ್, ಕಸ್ಕೊಳ್ಳಿ
ಹೋಗಿ ತುಳಸಿ ಇರ್ತೀನಿ ಸಾಯಿ ಹೋಗಿ.
ಸರ್. ಡ್ಯಾನ್ಸ್ ಮಾಡೋಣ ಸರ್, ಡ್ಯಾನ್ಸ್ ಮಾಡ್ತಾ ನಾನು ಕಸ್ಕೋತೀನಿ. ಓಕೆ ಸರಿನಾ?
Okay okay.
ಮಾರ್ ಹಿಂದಿರಿ, ಮಾರ್ ಹಿಂದಿರಿ, ಗುಂಗಡ ಬಿದ್ದೋಗ್ರಿ ಕಡೆಗೆ.
ಡ್ಯಾನ್ಸ್ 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 ಸರಿನಾ?
ಮಗನ ಕೈಲಿ ಮಣಿಗೆ ಕೊಟ್ಟಂಗ ಇದು ಅದು ಹೆಂಗೆ?
ಡ್ಯಾನ್ಸ್ ಸರ್, ಹಾಕ್ಸಿ ಸರ್, ಡ್ಯಾನ್ಸ್ ಮಾಡೋಣ, ಅದನ್ನ ಕಸ್ಕೊಂತೀನಿ.
ಹಾ ಪಕ್ಕ
ಅದಕ್ಕೆ ತಡ ಹೋಗ್ಬಿಟ್ಟಿದ್ದು ಡ್ಯಾನ್ಸ್ ಮಾಡೋಕೆ.
ಕೆಳಗೆ ಹೋಗಿದಾವ ಏನು ಒದ್ದೆ ಹೋಗಿದಾವ?
ಎಂತ ಬರಂಗಿಲ್ಲ ಕಿತ್ತೋಡನೆ.
ಹಾ ಸರ್.
ಏ.